ಜೈ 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 ಭೀಮ್, ಜೈ ಭೀಮ್, ಜೈ ಭೀಮ್.
ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಬಗ್ಗೆ ತುಂಬ ಅಪಮಾನಕರವಾದಂತಹ ಹೇಳಿಕೆಯನ್ನು ಕೇಂದ್ರ ಸಚಿವ ಅಮಿತ್ ಶಾ ಅವರು ಕೊಟ್ಟಿದ್ದಾರೆ. ಆ ಮುಖಾಂತರ ಅಮಿತ್ ಶಾ ಅವರ ಒಳಗಡೆ ಇರುವಂತಹ ಜಾತಿಗ್ರಸ್ತ ಮನಸ್ಥಿತಿಯನ್ನು ಹೊರಗಡೆ ಹಾಕಿದ್ದಾರೆ ಮತ್ತು ಅವರ ಒಳಗಡೆ ಇರುವಂತಹ ಪಾಳೆಗಾರಿ ಈ ಮೌಲ್ಯಗಳನ್ನು ಅವರು ಹೊರಗಡೆ ಹಾಕಿದ್ದಾರೆ ಮತ್ತು ಅವರಿಗೆ ಬಾಬಾ ಸಾಹೇಬರು ಮತ್ತು ಈ ಸಮುದಾಯಗಳ ಬಗ್ಗೆ ಇರುವಂಥ ಅಸಹನೆಯನ್ನು ಇವತ್ತು ಹೊರಗಡೆ ಹಾಕಿದ್ದಾರೆ. ಹಾಗಾಗಿ ಒಬ್ಬ ಜನನಾಯಕನಾಗಿ ಬೆಳೆದಂತಹ ಶೋಷಿತ ದಮನಿತ ಸಮುದಾಯದ ಧ್ವನಿಯಾಗಿದ್ದಂಥ ಅಂಬೇಡ್ಕರ್ ಅವರ ಬಗ್ಗೆ ಇಷ್ಟೊಂದು ತುಚ್ಛವಾಗಿ ಮಾತಾಡೋದ್ರ ಮುಖಾಂತರ ಅಮಿತ್ ಶಾ ಅವರು ಘೋರ ಅಪರಾಧವನ್ನು ಮಾಡಿದ್ದಾರೆ. ಈ ಕ್ಷಣದಲ್ಲಿ ಅವರು ಕ್ಷಮೆಯನ್ನು ಕೇಳಬೇಕು, ಇಲ್ಲ ಅವ್ರ ಮೇಲೆ ಸುಸ್ತು ಕ್ರಮವನ್ನು ತಗೊಂಡು ಅವ್ರನ್ನ ಸಂಪುಟದಿಂದ ಕೈ ಬಿಡಬೇಕು ಅಂತೇಳಿ ಪ್ರಧಾನಿ ನರೇಂದ್ರ ಮೋದಿ ಅವರಲ್ಲಿ ನಾವು ಒತ್ತಾಯವನ್ನು ಮಾಡ್ತೇವೆ.
ಸರ್, ಈ ಬಿಜೆಪಿ ಒಂದಲ್ಲ ಒಂದು ರೀತಿಯಲ್ಲಿ ಈ ಥರ ಮನಸ್ಥಿತಿನೇ ಇದೆಯಲ್ಲ ಸರ್ ಅಂಬೇಡ್ಕರ್ ಅವ್ರ ಬಗ್ಗೆ ಲಘುವಾಗಿ?
ಇಲ್ಲ, ಅದು ಚರಿತ್ರೆಯಲ್ಲಿನೇ BJPಗೆ ಯಾವತ್ತೂ ಕೂಡ ಅದು ಜಾತಿ, ಧರ್ಮ, ಮೌಢ್ಯ ಆಚರಣೆ ಮಾಡಿಕೊಂಡು ಬರುವಂಥ ಸಿದ್ಧಾಂತದ ಮೇಲೆ ನಿಂತಿರುವಂಥ ಪಕ್ಷ ಆಗಿರೋದ್ರಿಂದ ಅವರಿಗೆ ಸಮಾನತೆ ಬಗ್ಗೆ ಯಾರು ಮಾತಾಡ್ತಾರೆ, ಐಕ್ಯತೆ ಬಗ್ಗೆ ಯಾರು ಮಾತಾಡ್ತಾರೆ, ಪ್ರಗತಿ ಬಗ್ಗೆ ಯಾರು ಮಾತಾಡ್ತಾರೆ, ಅವ್ರನ್ನ ಸಹಿಸ್ಕೊಳ್ಳೋದಕ್ಕಾಗೋದಿಲ್ಲ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಶೋಷಿತ ದಮನಿತರ ಪರವಾಗಿ ಕೆಲಸ ಮಾಡಿದಂತಹ ವ್ಯಕ್ತಿಯಾಗಿರೋದ್ರಿಂದ ಅವರಿಗೆ ಅಸಹನೆ ಇತ್ತು. ಆ ಅಸಹನತೆಯನ್ನು ಹೊರಗೆ ಹಾಕೋದಕ್ಕೆ ಅಮಿತ್ ಶಾ ಅವರು ಅದು ಸದನದ ಒಳಗಡೆ ಮಾತಾಡ್ತಿರ್ಬೇಕಾದ್ರೆ ಈ ಥರದ್ದು ಮಾತಾಡಿದಾರಲ್ಲ, ಈ ಹೀನ ಬುದ್ಧಿಯನ್ನು ಅವರು ತೋರಿಸ್ಕೊಂಡಿದ್ದಾರೆ.
ಮೊನ್ನೆ ಅಧಿವೇಶನ ಇದೇ ವಿಚಾರವಾಗಿ ಪ್ರತಿಭಟನೆ ಸಂದರ್ಭದಲ್ಲಿ CT Ravi ಅವರು ಅವಾಚ್ಯ ಶಬ್ದ ಬಳಸಿದ್ದಾರೆ ಮಹಿಳೆಯರ ಬಗ್ಗೆ, ಬೇಟಿ ಪಡಾವ್ ಬೇಟಿ ಬಚಾವ್ ಈ ನಿಟ್ಟಿನಲ್ಲಿ.
ಅಮಿತ್ ಶಾ ಅವರು ಮಾಡಿದಂಥ ಘೋರ ಅಪರಾಧವನ್ನೇ ಇಲ್ಲಿ ಕರ್ನಾಟಕದ ಬೆಳಗಾವಿ ಅಧಿವೇಶನದೊಳಗಡೆ CT Ravi ಅವರು ಮತ್ತೆ ಪುನರುಚ್ಚಾರ ಮಾಡೋದ್ರ ಮುಖಾಂತರ ಇನ್ನೊಂದು ಅರ್ಥದಲ್ಲಿ ಮಹಿಳಾ ವಿರೋಧಿಯಾಗಿ ವರ್ತನೆ ಆಗಿದ್ದಾರೆ. ಇಷ್ಟೊಂದು ಕೆಟ್ಟದಾಗಿ ಮಹಿಳೆಯರನ್ನ ಒಬ್ಬ ರಾಜಕಾರಣಿಯಾಗಿ ಅವರು ಬೈದಿದ್ದಿದೆಯಲ್ಲ, ಅದು ಅಕ್ಷಮ್ಯ, ಅದು ಭಾಳ ದೊಡ್ಡ ಅಪರಾಧ. ಅದನ್ನು ಯಾವ ಕಾರಣಕ್ಕೂ ಯಾರೂ ಅದನ್ನು ಸಮರ್ಥನೆ ಮಾಡ್ಕೊಳ್ಳೋದಕ್ಕೆ ಸಾಧ್ಯನೇ ಇಲ್ಲ. ಭಾಳ ಘೋರ ಅಪರಾಧವನ್ನು CT Ravi ಮಾಡಿದ್ದಾರೆ.
ಈ ದೇಶವ್ಯಾಪ್ತಿ ಈ ರೀತಿ ಪ್ರತಿಭಟನೆ ಇನ್ನೂ ಕಾವೇರುತ್ತೆ ಸರ್ ಇದು.
ಇಡೀ ದೇಶದೊಳಗಡೆ ಈಗಾಗಲೇ ಅಂಬೇಡ್ಕರ್ ಅನುಯಾಯಿಗಳು, ಸಂವಿಧಾನದ ಅಭಿಮಾನಿಗಳು, ಸಂವಿಧಾನದ ಪರವಾಗಿರುವಂಥ ಸಂಘಟನೆಗಳು, ಸಂಘ ಸಂಸ್ಥೆಗಳು, ಸಮಾಜದ ಮುಖಂಡರು, ಪಕ್ಷಗಳೆಲ್ಲವೂ ಕೂಡ ಪ್ರತಿಭಟನೆ ಮಾಡ್ತಾ ಇದ್ದೀವಿ. ಅಮಿತ್ ಶಾ ಅವರು ಎಚ್ಚೆತ್ತುಕೊಂಡು ಈಗ ಕ್ಷಮೆ ಕೇಳಬೇಕು, ಇಲ್ಲ ಅವ್ರನ್ನ ಕೇಂದ್ರ ಸಂಪುಟದಿಂದ ಕೈ ಬಿಡಬೇಕು ಅನ್ನುವಂಥ ಹಕ್ಕೊತ್ತಾಯವನ್ನು ದೇಶವ್ಯಾಪಿಯಾಗಿ ದೊಡ್ಡ ಚಳವಳಿಯಾಗಿ ಮಾಡ್ತೇವೆ.